ಬರ್ತಾ ಬರ್ತಾ ಇದು ಕಠಿಣ ಅನಿಸ್ತಾ ಅಥವಾ ಎಲ್ಲಾದರೂ ಬೇಸರ, ಅವಮಾನ, ನೋವು?
There was time where ನಾವು ಕತೆ ಹೇಳಕ್ಕೆ ಅಂತ ಒಬ್ಬರು ಪ್ರೊಡ್ಯೂಸರ್ ಮನೆಗೆ ಹೋದಾಗ ಅವರು ನನ್ನ ಮೇಲೆ ನಾಯಿ ಬಿಟ್ಟಿದ್ರು. ಅವತ್ತಿನ ನನ್ನ ಯೋಗ್ಯತೆ ಅಷ್ಟೇ. ಇವತ್ತು ಬಿಡ್ತಾರೆ, ಅವ್ನು ನೋಡಿ ಎಷ್ಟು ಹಣ ಮಾಡ್ತಿದ್ದಾನೆ, ಅವ್ನು ನೋಡಿ ಇದು ಮಾಡ್ತೀನಿ ಅಂತ ನಾನು ಬ್ಲೇಮ್ ಮಾಡೋದಾದರೆ ನಾನು ಯಾಕೆ ಮಾಡಿಲ್ಲ? ಇಲ್ಲ ಅವರು ಪ್ರೊಡ್ಯೂಸರ್ಗೆ ಸುಳ್ಳು ಹೇಳ್ತಾರೆ, ನೀನು ಹೇಳು ಸರ್. ಎಲ್ಲರೂ ದುಃಖಿತರಾಗೆ ಸರ್, ನಿಮ್ಗೆ ನಿಮ್ಮ ದುಃಖ ಇದೆ, ನಮಗೆ ನಮ್ಮ ದುಃಖ ಇದೆ. ಬಟ್ ಜೀವನದ ಅದ್ಭುತವಾದ ಗ್ರೇಟ್ನೆಸ್ ಏನು ಅಂದರೆ we choose our sadness.
Cinema ರಂಗದಲ್ಲಿ ನೀವು ಅಂದ್ಕೊಂಡಂಗೆ ತಾರತಮ್ಯ ಅನ್ನೋದು ಇದೆಯಾ?
ಸಿನಿಮಾ ರಂಗದಲ್ಲಿ ಒಂದೇ ತಾರತಮ್ಯ ಇದೆ ಸರ್. ಅದು ನೀವು ಕಾಸು ತಂದರೆ ಶ್ರೇಷ್ಠ ಕುಲದವನು, ನೀವು ಕಾಸು ತರದೇ ಇದ್ರೆ ನೀವು ಅತ್ಯಂತ ಕೆಳಜಾತಿಗೆ ಸೇರಿದವ್ರು, ನಿಮ್ಮನ್ನು ಹಾಗೆ ತುಳಿದಾಕ್ತಾರೆ. ಡೈರೆಕ್ಟ್ರೆ, ನೀವು ಪ್ರಾಮಿಸ್ ಮೀ ಅಂಬೇಡ್ಕರ್ ಮತ್ತು ಅವ್ರ ವಿಚಾರಧಾರೆಗಳ ಬಗ್ಗೆ ಸಿನಿಮಾ ಮಾಡಿದರೆ ನನಗೆ ಕಾಸು ಬರುತ್ತೆ ಅಂತ ನಾನು ಇಡೀ ಸ್ಕ್ರೀನ್ ಬ್ಲೂ ಮಾಡಿಬಿಡ್ತೀನಿ.
ಸೊ ಸಿನಿಮಾ ಇಂಡಸ್ಟ್ರಿ ಬಂದು ಅಂದರೆ ರಂಗಭೂಮಿಯಿಂದ ಬಂದರೆ ನಿಜ, ರಂಗಭೂಮಿ ತುಂಬ ಕಂಫರ್ಟ್ ಝೋನ್ ಅಂತ ಹೇಳಿದರೆ, ಅಂದರೆ ಇದಕ್ಕಿಂತ ಅಲ್ಲೇ ಹೆಚ್ಚು ನಾನು ಸ್ಕೋರ್ ಮಾಡಬಲ್ಲೆ ಅಥವಾ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್.
ಹ್ಞೂ
ಬಟ್ ಸಿನಿಮಾ ಅಂತ ಬಂದಾಗ ನಿಮಗೆ ಆರಂಭದಲ್ಲಿ ಓಕೆ ಎಲ್ಲ ಈಸಿಯಾಗಿ ಸಿಕ್ತು, ಬರ್ತಾ ಬರ್ತಾ ಇದು ಕಠಿಣ ಅನಿಸ್ತಾ ಅಥವಾ ಎಲ್ಲಾದರೂ ಬೇಸರ, ಅವಮಾನ, ನೋವು?
ಇಲ್ಲ, ಬೇಸರ ಅವಮಾನ ನೋವುಗಳಾಗಿವೆ, ಬಟ್ ಅದ್ರ ಬಗ್ಗೆ ನನಗೇನು ಬೇಸರ ಇಲ್ಲ.
ಹ್ಞೂ
Because I strongly believe that ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. I ಸ್ಟ್ರಾಂಗ್ಲಿ ಬಿಲೀವ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನೀವು ಅಕಸ್ಮಾತ್ ಈಗ ಯಾರೋ ಒಬ್ಬರೇನೋ ಅಂದಕ್ಕೆ ತಾನೇ ನೀವು ಹಠಕ್ಕೆ ಬಂದ್ಕೊಂಡು ಯಾಕ್ರಿ ಹಾಗೆಲ್ಲ ಮಾಡಿ ತೋರಿಸ್ತೀನಿ, ಜೀವನ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾರೆ.
ಟ್ರಿಗರ್ ಆಗುತ್ತೆ
ಅವ್ರು ಬೇಕು, ನಿಂದಕ್ರು ಇರಬೇಕು. ದಾಸರು ಹೇಳ್ದಂಗೆ ನಿಂದಕ್ರು ಇರಬೇಕು.
ಹಂದಿಗಳಂತೆ ಆಗಲೇ.
ನಾನು ಅಂದಿದ್ರೆ ಕೇರಿ ಶುದ್ಧಿ ಆಗೋಂಗೆ ನಿಂದಕ್ರು ಇರಬೇಕು. ಇಲ್ಲಾಂದರೆ ನೀವು ಮ ಆದರೆ ಏನಾಗತ್ತೆ ಅಂತ ಹೇಳಿ ನೀವು ಅದ್ರಲ್ಲಿ ಸಲ್ಕ್ ಮಾಡಬಾರ್ದು ಆ್ಯಂಡ್ ಅದನ್ನು ಗ್ಲೋರಿಫೈನೂ ಮಾಡಬಾರ್ದು.
ಹ್ಞೂ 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 ಹ್ಞೂ
ಅವತ್ತು ಅವ್ನು ನನ್ನ ಹಿಂಗೆ ಮಾಡ್ದೆ, ಅವತ್ತು ನನ್ನ ಹತ್ರ ಎರಡು ಇದ್ದಿಲ್ಲ, ಅವು ನಾನ್ಸೆನ್ಸ್ ಅದು.
ಹ್ಞೂ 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 ಹ್ಞೂ
ಅವತ್ತಿನ ಯೋಗ್ಯತೆ ನಿಮ್ದು ಇಷ್ಟೇ ಇತ್ತು. ನಾನು ಎಷ್ಟೋ ಸಲ ಕೇಳ್ತೀನಿ, ಅವತ್ತು ನನಗಿದ್ದಾಗ ಹಂಗೆ ಮಾಡಿದ್ರು. There was a time ಬೇರೆ ನಾವು ಕತೆ ಹೇಳೋಕೆ ಅಂತಾರೆ ಒಬ್ಬರು ಪ್ರೊಡ್ಯೂಸರ್ ಮನೆಗೆ ಹೋದಾಗ ಅವರು ನನ್ನ ಮೇಲೆ ನಾಯಿ ಬಿಟ್ಟಿದ್ರು.
ಹ್ಞೂ
ಬಟ್ ಅವತ್ತಿನ ನನ್ನ ಯೋಗ್ಯತೆ ಅಷ್ಟೇ.
ಹ್ಞೂ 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 ಹಾಂ,
ಇವತ್ತು ಬಿಡ್ತಾರಾ? ಇವತ್ತಾಗಲ್ಲ. ಇವತ್ತು ಬಿಡಿ, ಆವಾಗ ನಾನು ಹೇಳ್ತೀನಿ ಅವನು ಅವನ ನಾನು ನಾನು ಅವನ ಅಂತ ಹೇಳ್ಬೇಕು.
ಕರೆಕ್ಟ್
ನಾನು ಮತ್ತೆ ತಗೊಂಡು ಅದನ್ನ ನಾನು ಸೇಡ್ ತೀರ್ಸ್ ಸೇಡ್ ತೀರ್ಸ್ಕೊಳ್ಳ, ಅರ್ಥ ಮಾಡ್ಕೊ. ಇದೊಂದು ಸೀನು, ಅದ್ಭುತವಾದ ಸೀನು.
ಅಷ್ಟೇ.
ಒಬ್ಬನು ಹೆಲ್ಪ್ಲೆಸ್ ಮನುಷ್ಯ ಸಹಾಯ ಕೇಳೋಕೆ ಹೋದಾಗ ಅದು ಎಷ್ಟು ಇದಾಯಿತು ಅಂತ ಹೇಳಿದ್ರೆ, ಒಂದು ನಾಯಿ ಅವನ ಮೇಲೆ ಬಿಟ್ಬಿಟ್ಟಾಗ ಅದೆಂಥ ಇದದು ಅವಮಾನದ ಸೀನ್.
ಹ್ಞೂ
ನಂಗೆ ಅಟ್ಲೀಸ್ಟ್ ಒಂದು ದೃಶ್ಯ ಸಿಕ್ತಲ್ಲ.
ಕರೆಕ್ಟ್.
ಸೊ ನೀವು ಹಂಗೆ ಪಾಸಿಟಿವ್ ಆಗಿ ಇರಿಸ್ತಾ ಹೋದರೆ ಎಲ್ಲವೂ ನಿಮ್ಮ ಒಳಗಡೆನೇ ನೀವು ತೆಗೆದುಕೊಂಡು ತೊಗೊಳ್ಬೇಕು ಸರ್.
ಸೊ ಎಲ್ಲದನ್ನು ಪಾಸಿಟಿವ್ ತೊಗೊಳ್ಳಿ ಅಷ್ಟೇ.
ಇಲ್ಲ, everything is your attitude sir, everything is your attitude.
ಹ್ಞೂ
ನಾನು ಸಾರಿ ನಾನು ಹೇಳಲಿಲ್ಲ, ಹೇಳ್ಬೋದಾ? ಟೈಮ್ ಇದೆ.
ಹೇಳಿ.
ನಾನು ನೈನ್ತ್ ಸ್ಟ್ಯಾಂಡರ್ಡ್ ಬರ್ಲಿಕ್ಕೆ ಶುರು ಮಾಡಿದಾಗ I started suffering from acute schizophrenia.
ಹ್ಞೂ
ನನ್ನ ಪ್ರಕಾರ ಎಷ್ಟೋ ಘಟನೆಗಳು ನನ್ನ ಜೀವನದಲ್ಲಿ ನಡೆದಿವೆ, ಬಟ್ ಆ್ಯಕ್ಚುಲಿ ನಡೆದಿಲ್ಲ.
ಅದು ತೋರ್ಸ್ ತೋರಿಸಿದ್ರಾ?
ನನ್ಗೆ ಅದನ್ನು ಹಾಂ ಅದು ನೈನ್ತಲ್ಲಿ ನಂದು ಆಗಸ್ಟೇ ಮಾಡಿದೆ, ಅಕ್ಕಪಕ್ಕದವರೆಲ್ಲ ಗುರುತಿಸಿ ನಮ್ಮ ಅಪ್ಪಂಗೆ ಹೇಳಿ. ಆಮೇಲೆ ಟೆಂತ್ ಇದ್ದಾಗ that's the reason ಯಾವಾಗ ನಮ್ಮ ಅಲ್ಲಿ ಟ್ವೆಲ್ತ್ ಇದ್ದರು, ಟ್ವೆಲ್ತ್ ತನಕ ನವೋದಯದಲ್ಲಿದ್ದರು, ಟೆಂತ್ ಆದ್ಮೇಲೆ ನಮ್ಮಪ್ಪ ಬೆಂಗಳೂರಿಗೆ ಕರ್ಕೊಂಡ್ಬಂದರು.
ಓಕೆ.
ನನಗೆ ನಿಮ್ಹಾನ್ಸಿಗೆ ಕರ್ಕೊಂಡು ಹೋದರು.
ಹಾಂ.
ನಿಮ್ಹಾನ್ಸಿಗೆ ಕರ್ಕೊಂಡು ಹೋದಾಗ ಅವರು ರಾಂಗ್ ಡಯಾಗ್ನೋಸ್ ಮಾಡಿ ರಾಂಗ್ ಔಷಧಿ ಕೊಟ್ಬಿಟ್ರು.
ಅಯ್ಯೋ.
ರಾಂಗ್ ಔಷಧಿ ಕೊಟ್ಟಾದ್ಮೇಲೆ ನಾನು ಅಂತ ಆಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಸ್ಪಂದನ ಅಂತ ಹಾಸ್ಪಿಟ್ಲ್ ಇದೆ ರಾಜಾಜಿನಗರಲ್ಲಿ, ಅಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅಂತಿದ್ದರು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಅವ್ರ ಹತ್ರ ಕರ್ಕೊಂಡು ಹೋದಾಗ ಅವರು ಸ್ವಲ್ಪ ಇದೆಲ್ಲ ಮಾಡಿದ್ರು. ಸ್ವಲ್ಪ ನರ್ಸ್ ಕಂಡೆ, ಬಟ್ ನಾನು ಉದ್ಕೊಳ್ಳೋಕ್ಕೆ ಶುರು ಆದೆ ತುಂಬ.
ಓಕೆ.
ನಾನು ಅಲ್ಲಿ ತನಕ ಶಾರ್ಟ್ ಪುಟ್ಟು ಮತ್ತು ಖೋಖೋ ಚಾಂಪಿಯನ್ ಸ್ಟೇಟ್ ಲೆವೆಲ್ ತನಕ, ಅಂದರೆ ಅಲ್ಲಿ ಕ್ಲಸ್ಟರ್ ಲೆವೆಲ್ಲು ರೀಜ್ನಲ್ ಲೆವೆಲೆಲ್ಲ ಇತ್ತು.
ಓಹೋ! ಆ ಥರ. ಹ್ಮ್.
So regional level national level ತನಕ ಆಡಿದ್ದೀನಿ ನಾನು.
ಹ್ಮ್, ಹ್ಮ್.
ಬಟ್ ಇದನ್ನ ನಾನು ಕಂಪ್ಲೀಟು ಹಿಂಡಿಪ್ಪೆ ಮಾಡಿ ಹಾಕಿ ಇದಾಗ್ತಾ ಹೋಯಿತು. ತುಂಬ ಡಿಸ್ಟರ್ಬ್ ಆಗಲಿಕ್ಕೆ ಶುರುವಾದೆ. ಆ ಟೈಮಲ್ಲಿ ನನಗೆ ತುಂಬ ಸಾಥ್ ಕೊಟ್ಟಿದ್ದು ಅಂದರೆ ಓದೆ, ಸಾಹಿತ್ಯದ ಓದು ಎಲ್ಲ ಇಂಥವೇ ಓದುಗಳೇ ಸಾಥ್ ಕೊಟ್ಟಿದ್ದು ನನಗೆ.
ಹ್ಮ್. ಹ್ಮ್.
ಬಟ್ ಆ ಮಾತ್ರೆಗಳು ಏನು ಮಾಡ್ತಿತ್ತು ಅಂದರೆ ರಾತ್ರಿ ಹೊತ್ತು ನನಗೆ ನಿದ್ದೆ, ಸಾರಿ ಬೆ ಸಂಜೆ ಹೊತ್ತು ಆಗ್ತಿದ್ದಂಗೆ ನಿದ್ದೆ ಬರೋದು, ಮಂಪರು ಬರೋದು ಇವೆಲ್ಲ ಆಗ್ಲಿಕ್ಕೆ ಶುರುವಾಯಿತು. ನಾನು ಫಸ್ಟ್ ಬಿ ಕಾಮ್ ಬಂದ್ಕೊಂಡು ಅದೇ ಟೈಮಲ್ಲಿ first P U C second P U C ಬಂದು ಬರೆಯಲಿಕ್ಕೆ ಶುರು ಮಾಡಿದಾಗ ಡಾಕ್ಟರ್ ಜಾನ್ ನ್ಯಾಶ್ ಜೂನಿಯರ್ದು ಆಟೋಬಯೋಗ್ರಫಿ ಓದಿದೆ.
ಹ್ಮ್.
ಅವರಿಗೆ ಎಕ್ಸ್ಟ್ರೀಮ್ ಇತ್ತು ಸ್ಕಿಜೋಫ್ರೀನಿಯಾ, ಮಾನಸಿಕ ಖಿನ್ನ ಕಾಯಿಲೆ ಎಕ್ಸ್ಟ್ರೀಮ್ ಇತ್ತು.
ಓಹೋ! ಕೆ ಹಾಂ. ಹ್ಮ್.
ಅದು ನಿಜವಾಗ್ಲೂ ಒಬ್ಬ ವ್ಯಕ್ತಿ ಅಂತ ಕೊಲೆ ಮಾಡಿದ್ರೆ ಅವ್ನು ನೆನಪಿರಲ್ಲ, ನಾನು ಕೊಲೆ ಮಾಡಿದ್ದೀನಿ ಇಲ್ಲ ಅಂತ, ಆ ಮಟ್ಟದ ಇದು.
ಹ್ಮ್.
He's he got Nobel.
ಹ್ಮ್. ನೋಡಿ.
So ನನಗೆ ಅದು ಆಗ್ತಾ ನಂಗೆ ಒಂದು ಅರ್ಥ ಆಯಿತು, ನನ್ನ ಇದನ್ನು ಬೆಳೀತಾ ಇರೋದೇನೆಂದರೆ ಈ ಮಾತ್ರೆಗಳು, ಈ ಔಷಧಿಗಳು. ಅದಾದಮೇಲೆ ನಾನು ಒಂದು ಯಾ ನಾಲ್ಕೈದು ವರ್ಷ ಮಾತ್ರೆ ತಿಂತಿದ್ದೀನಿ, ನಾನು ಸುಳ್ಳು ಹೇಳಿ ತಿಂದಿಲ್ಲ.
ಹ್ಮ್.
ಸೊ ನನಗೆ ಈಗಲೂ ಗೊತ್ತಿಲ್ಲ, ಈಗ ನಾವಿಬ್ಬರು ಕೂತಿರೋದು ನನ್ನ ಇಮ್ಯಾಜಿನೇಷನ್ <laughs> ಇದು ಅಂತೇಳಿ. ಅದು ನನಗೆ ತುಂಬ ಪ್ರಾಬ್ಲಮ್ ಇದೆ. ಆಗಾಗ ಕೆಲವು ಇಮೇಜಸ್ಗಳು ಹಿಂಗೆ ಬಂದು ಹೋಗ್ತಾ ಕೆಲ ಶುರು ಆಗ್ತಿರುತ್ತೆ.
ಹೋಗ್ತಾ ಇರ್ತವೆ. ಹ್ಮ್, ಹ್ಮ್.
But I already say that ಅದು ಅಲ್ಲಿಂದ ಒಂದು ವೇಳೆ ಇದು ನಿಜ ಆಗಿದ್ದರೆ ನಾನು ಇಲ್ಲಿ ಕೂತಿರೋದು ನಿಜ, ಇದು ಯಾವುದು ನನ್ನ ಇಮ್ಯಾಜಿನೇಷನ್. ಅಲ್ಲಿಂದ ಇಲ್ಲಿ ತನಕ ಬರಲಿಕ್ಕೆ ನನ್ನ ಮೆಂಟ್ಲಿ ನಾನು ಮಾಡಿರೋ ಹಠನೇ ಕಾರಣ.
ಹ್ಮ್. ಕರೆಕ್ಟ್.
ನಾನು ಯಾವತ್ತೂ ಅದನ್ನು ನಮ್ಮದೊಂದು ಭಾರತ ಭಾಗ್ಯ ವಿಧಾತ ಅಂತ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ನಾಟಕ ಮಾಡಿದ್ದು, ದೊಡ್ಡ ಇದಾಗಿತ್ತದು.
ಒಂದು ಹಾಡು. ಹಾಂ, ಹಾಂ.
ಕರ್ನಾಟಕ ಸರ್ಕಾರನೇ ಪ್ರೊಡ್ಯೂಸ್ ಮಾಡಿತ್ತು, ಅದು ಎಲ್ಲ ಜಿಲ್ಲೆಗಳಲ್ಲೂ ಶೋ ಆಯಿತು.
ಕರೆಕ್ಟ್. ಹ್ಮ್.
ಅದ್ರಲ್ಲಿ ಒಂದು ಮಾತು ಬರುತ್ತೆ, ಸೋಲನ್ನೊಪ್ಪದಿದ್ದವಾಗೆ ಸೋಲೇ ಇಲ್ಲ ಕೇಳು ಅಂಥೇಳಿ.
ಹ್ಮ್.
ಅಂದರೆ ನೀವು ಸೋಲು ಒಪ್ಕೊಳ್ಳದೇ ಇದ್ದರೆ ಸರ್ ನಿಮ್ಮನ್ನು ಸೋಲ್ಸೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಬಹುಶಃ ನೀವು ಗೆದ್ದಿದ್ದೀರಾ ಅಂತ ಜನರು ನಿಮ್ಮನ್ನು ಗುರುತಿಸಿ ಇದು ಹಾಕ್ತ ಶಾಲ್ ಹಾಕದೇ ಇರ್ಬೋದು, ಬಟ್ ನೀವು ಸೋಲು ಒಪ್ಕೊಳ್ಳದೇ ಇದ್ದರೆ ನೀವು ಸೋತೇ ಇಲ್ಲ.
ಹ್ಮ್.
You will always be trying to improve yourself ಅನ್ನೋ ರೀತಿಯಲ್ಲಿ.
right. ಹ್ಮ್.
ಸೊ ಈ ರೀತಿಯಾದ ಒಂದು ಮೈಂಡ್ ಸೆಟ್ಗಳು ಇದ್ದಾಗ ಕಷ್ಟ ಆಗ್ತಾರೆ. ಸಿನಿಮಾದ ನಿಮ್ಮ ಪ್ರಶ್ನೆಗೆ ವಾಪಸ್ ಬರೋದು ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಬರಬೇಕಾದ್ರೆ ಇವನು ಯಾವ ಸಿನಿಮಾ ಮಾಡ್ತಿದ್ದ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್. ಗೊತ್ತಿರಲಿಲ್ಲ. ಹ್ಮ್.
ಸೊ ನಾವು ಮಾಡ್ತಿದ್ದಂಥ ಸಿನಿಮಾಗಳಿಗೆ ಅದು ಇದಕ್ಕೊಂದು ಹಿನ್ನೆಲೆ ಇಲ್ಲ, ಮುನ್ನೆಲೆ ಇಲ್ಲ.
ಅಲ್ಲಿ.
ಹಿನ್ನೆಲೆ ಅಂತ ಹೇಳಿದ್ರೆ ಈ ಥರದ ಹಿಂದಿನ ಸಿನಿಮಾ ಯಾವುದು ಬಂದಿರಲಿಲ್ಲ.
ಹ್ಮ್.
ಲೈಕ್ ಇದೇ ಥರದ ಕಾನ್ಸೆಪ್ಟ್ ಅಲ್ಲಿತ್ತು, ಬಟ್ ಅದು ಕ್ಲಿಕ್ ಆಯಿತು ಅಂತ ಹೇಳೋದು ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಂಗಂಗಾಗಿ ಹಂತ ಹಂತವಾಗಿ ಬೈ ಇದಕ್ಕೆ ಟೂ ತೌಸಂಡ್ ತರ್ಟೀನಲ್ಲಿ ಬಂದಂತಹ ಡೈರೆಕ್ಟರ್ಸ್ಗಳಿದ್ವಲ್ಲ, ನಾನು, ಪವನ್ ಕುಮಾರು, ಅಶೋಕ್ ಸಿಕ್ಸ್ ಮೈನಸ್ ಟು ಎಲ್ಲ ಮಾಡಿದ್ರು.
ಹ್ಮ್. ಅಶೋಕ್ ಹೌದು.
ನಾವೆಲ್ಲ ಟೂ ತೌಸಂಡ್ ಟ್ವೆಲ್ ತರ್ಟೀನಿನ ಪ್ರಾಡಕ್ಟ್ಸ್ಗಳು.
ಹ್ಮ್, ಹ್ಮ್.
ನಾವು ತುಂಬ ಪ್ರಾಮಿಸ್ ಮಾಡಿದ್ವಿ.
ಹ್ಮ್.
ಅದರಲ್ಲಿ ಪವನ್ ಎರಡು ಸಿನಿಮಾ ದೊಡ್ಡ ಬ್ಲಾಕ್ ಬಸ್ಟರ್ ಕೊಟ್ಟರು, ಇವತ್ತು ಪವನ್ ಸಿನಿಮಾ ಮಾಡ್ತಾಯಿಲ್ಲ.
ಹೌದು.
ಸೊ ಒಂದು ವರ್ತುಲವೇ ಇದೆ, ಯಾಕಂದರೆ ಅಲ್ಲಿಗೊಂದು ಪ್ರೊಡಕ್ಷನ್ನಿನ ಸಪೋರ್ಟ್ಗಳಿಲ್ಲದೆ ಇರೋದ್ರಿಂದ ನಮಗೆ ಇದಾಗ್ತಾ ಇದೆ, ಸಪೋರ್ಟ್ ಇಲ್ಲದೆ ಒದ್ದಾಡ್ತಾ ಇದ್ದೀವಲ್ಲ.
ಇಲ್ಲದೆ. ಹ್ಮ್. ಹ್ಮ್, ಹ್ಮ್, ಹ್ಮ್. ಕರೆಕ್ಟ್. ಎಸ್, ಎಸ್. ಹ್ಮ್.
ಸೊ ನಾವು ಈಗ ಸಿನಿಮಾ ಮಾಡಬೇಕು ಅಂದರೆ ಯಾರೋ ಒಬ್ಬರು PRODUCER ಸಪೋರ್ಟ್ ಮಾಡಬೇಕಾಗತ್ತೆ ಮಾಡ್ತಾರೆ.
ನಿಜ.
ಅವ್ರೇನಂದರೆ ಈ ಕಾನ್ಸೆಪ್ಟ್ಗಳೇ ಅವರಿಗೆ ತೀರಾ ಹೊಸ್ತು ಅಥವಾ ಇದನ್ಸ್ಲಿಕ್ಕೆ ಶುರು ಆದಾಗ ಅವ್ರು ಭಯ ಪಡ್ತಾರೆ, ಇದನ್ನು ಮಾಡಿ ಮುಂದುವರಿಸಲಿಕ್ಕೆ ಭಯ ಪಡ್ತಿರ್ತಾರೆ.
ಹ್ಮ್. ಹ್ಮ್, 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 ಹ್ಮ್.
ಸೊ ಹಾಗಾಗಿ ಅದು ಸ್ವಲ್ಪ ಜರ್ಕ್ ಹೊಡಿತಾ ಇರುತ್ತೆ. But I am telling that I have chosen this.
ಹ್ಮ್.
ನೀವು ಆಗಲೇ ಹೇಳಿದ್ರಲ್ಲ, ಹಾಗಿದ್ರೆ ನಾನು ಅದೇ ಹೇಳೋದು, ಅಕಸ್ಮಾತ್ ನಾನು ಇನ್ನೊಬ್ರು ನೋಡಿ ಅವ್ನು ನೋಡಿ ಎಷ್ಟು ಹಣ ಮಾಡ್ತಿದ್ದಾನೆ, ಅವ್ನು ನೋಡಿ ಇದು ಮಾಡ್ತೀನಿ ಅಂತ ನಾನು ಬ್ಲೇಮ್ ಮಾಡೋದಾದರೆ ನಾನು ಯಾಕೆ ಮಾಡಿಲ್ಲ?
ಹ್ಮ್. ನಾವ್ ಯಾಕೆ ಮಾಡ್ಬಾರ್ದು? ಹ್ಮ್. ಹ್ಮ್, ಹ್ಮ್.
ಇಲ್ಲ ಅವರು ಪ್ರೊಡ್ಯೂಸರ್ಗೆ ಸುಳ್ಳು ಹೇಳ್ತಾರೆ, ನೀನು ಹೇಳು.
ಹ್ಞೂ ಹ್ಞೂ ತಪ್ಪು.
ಆ ಜಸ್ಟಿಫಿಕೇಷನ್ ತಪ್ಪು ನಾನು ಹೇಳೋದು, ಅವನ ಥರ ನಾನಿಲ್ಲ ಅಂತೇಳಿ.
ಹಾಂ. ಹ್ಞೂ
ಹಂಗಿದ್ರೆ ಅವನಿಗೆ ಸಿಕ್ಕಿರೋದ್ರ ಬಗ್ಗೆ ನೀನು ಕಂಪ್ಲೇಂಟ್ ಮಾಡಬಾರ್ದು. ಅವ್ನಿಗೆ ನೂರು ಕೋಟಿ ಸಿಕ್ಕಿರಲಿ, ನೀನು ಕಂಪ್ಲೇಂಟ್ ಮಾಡೋಂಗಿಲ್ಲ, ನಿನಗೆ ಯಾಕೆ ಸಿಕ್ಕಿಲ್ಲ?
ಹ್ಞೂ
ಯಾಕಂದ್ರೆ ನೀನು ಅದು ಮಾಡಿಲ್ಲ. There is nothing right or there is nothing wrong. ನಮ್ಮ ಚಾಯ್ಸಸ್ ಅಷ್ಟೇ, ನಾವು ತೆಗೆದುಕೊಂಡಂತಹ ನಿರ್ಧಾರಗಳು.
ಎಸ್. ಹ್ಞೂ
ನಂದು ಸಿಂಪಲ್ ಪ್ರಿನ್ಸಿಪಲ್ ಸರ್, ಎಲ್ಲರೂ ದುಃಖಿತರಾಗೆ ಸರ್, ನಿಮ್ಗೆ ನಿಮ್ಮ ದುಃಖ ಇದೆ, ನಮಗೆ ನಮ್ಮ ದುಃಖ ಇದೆ.
ಹ್ಞೂ ಕರೆಕ್ಟ್
ಬಟ್ ಜೀವನದ ಅದ್ಭುತವಾದ ಗ್ರೇಟ್ನೆಸ್ ಏನು ಅಂದರೆ we choose our sadness.
Correct.
ನೀವು ನನ್ನ ಫ್ರೆಂಡ್ಸ್ ಎಷ್ಟು ಹೇಳ್ತಾರೆ, ನೀನು ನೀನು ಇಷ್ಟಪಟ್ಟದ್ದು ಮಾಡ್ತೀಯ ಕಣೋ, ಸಾಫ್ಟ್ವೇರ್ ಇಂಜಿನಿಯರ್. ಮೊನ್ನೆ ಅಷ್ಟೇ ದೇಶ ಬಿಟ್ಟು ಹೋಗಿ ಇನ್ನೊಂದು ದೇಶ ಹೋಗಿ ಆ ಒಂದು ತಿಂಗಳು ಒಂದು ಹೆಂಡತಿ, ಒಂದು ವಾರ ಒಂದು ಹೆಂಡತಿ ಜೊತೆ ಸುತ್ತಾಡಿ ಬಂದವನು, ಆದರೂ ಅಯ್ಯೋ ನನ್ನ ಜೀವನ ಹಿಂಗೆ ಅಂತ ಹೇಳ್ತಿರ್ತಾರೆ.
<laughs> ಹೌದು.
ಸೊ ನಾನು ಹೇಳೋದು, we chose this sadness. ನಾವು ನಮ್ಮ ಜೀವನದ ದುಃಖವನ್ನು ನಾವೇ ಆಯ್ಕೆ ಮಾಡ್ಕೊಂಡಿರ್ತೀವಿ. ಅವನು ಅದನ್ನು ಆಯ್ಕೆ ಮಾಡ್ಕೊಂಡ, ನಾನು ಇದನ್ನು ಆಯ್ಕೆ ಮಾಡ್ಕೊಂಡೆ. ಸೊ ನನ್ನ ಇದು ಎಲ್ಲದರ ಹಿನ್ನೆಲೆ ಹಿಂದೆ ನನ್ನ ಆಯ್ಕೆಗಳು ಇವೆ.
ಹ್ಞೂ ಕರೆಕ್ಟ್.
ಸೊ ನಾನೀಗ ಅವ್ರು ಯಾರೋ ಅವಮಾನ ಮಾಡಿದ್ರು, ಇದಾರು ಅವಮಾನ ಮಾಡಿದ್ರು ಅನ್ನೋದು ಇದಾಗಲ್ಲ.
ಅವೆಲ್ಲ ಬೇಡ, ಗೋ
ನನ್ನ ಆಯ್ಕೆ ಪ್ರಶ್ನೆ. ಹಂಗಿದ್ರೆ ನಾನು ಯಾಕೆ ಕಮರ್ಷಿಯಲಿ ಸಿನಿಮಾ ಮಾಡಿಲ್ಲ, ಈಗ ನಂಗೆ ಮಾಡೋಕ್ಕೆ ಬರಲ್ವ?
ಮಾಡಿ
ಯಾಕಂದರೆ ಎಷ್ಟೋ ಕಮರ್ಷಿಯಲ್ ಸಿನಿಮಾದ ಸ್ಕ್ರಿಪ್ಟ್ಸ್ ರೀಡಿಂಗಲ್ಲಿ ನಾವು ಕೂತಿರ್ತೀವಿ, ನಾವೇ ಸೀನ್ ಹೇಳಿದ್ದೀವಿ, ಅವ್ರಿಗೆ ಆ ಸೀನ್ ಸೂಪರ್ ಅನಿಸಿದೆ, ಆ ಸೀನ್ ಆಗಿದೆ, ಆ ಸೀನಿಗೆ ಚಪ್ಪಾಳೆನೂ ಬಂದಿದೆ, ಆ ಡೈರೆಕ್ಟರ್ ಕಾಸು ಮಾಡಿದ್ದಾರೆ, ಹಾಗೆ ನಾನು ಯಾಕೆ ಮಾಡಿಲ್ಲ?
ಗೊತ್ತು. ಹೌದು,
Because there is is ಇದು ನಮ್ಮ ಚಾಯ್ಸಸ್ ಇದು.
ನಿಮ್ಮ ಚಾಯ್ಸ್. ಹೌದು.
We have to stick with our choices. ಈ ನಿರ್ಧಾರಗಳು ಕೆಲವೊಂದು ಸುಖ ತರ್ತವೆ, ಕೆಲವೊಂದು ದುಃಖಗಳನ್ನು ತರ್ತವೆ.
ಹ್ಞೂ ಹ್ಞೂ
ನಾನು ದುಃಖಗಳನ್ನ ಮಾತ್ರ ತಗೊಂಡಿದ್ರೆ ನಾನು ಈ ಸುಖವನ್ನು ಇದು ಮಾಡೋಕ್ಕೆ. ನೀವು ಹೇಳಿದರೆ ಆ ಮೂರ್ನಾಲ್ಕು ವರ್ಷ ನನ್ನ ಹತ್ರ ಹೆಚ್ಚು ಸಿನಿಮಾ ಇರಲಿಲ್ಲ ಅಂತ.
ಹ್ಞೂ
ಸರ್, ಆ ಮೂರ್ನಾಲ್ಕು ವರ್ಷ ನನ್ನದೇ ಓರಿಗೆ ಗೆಳೆಯರು ಯಾರು ಅವರ ಮಗನ ಜೊತೆ ಅಥವಾ ಅವ್ರ ಹೆಂಡತಿ ಜೊತೆ ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. Because ನನ್ನ ಹತ್ರ ಕೆಲಸ ಇರಲಿಲ್ಲ. ನಾನು ಅದ್ಭುತವಾಗಿ ಸ್ಪೆಂಡ್ ಮಾಡ್ತಾ ಬಂದೆ. ಆ್ಯಂಡ್ ನನ್ನ ಮಗನಿಗೆ ಆಟಿಸಮ್ ಇದ್ದಿದ್ದರಿಂದ ಬೇಕಿತ್ತು.
ಹ್ಞೂ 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 ತಂದು
ಅವನನ್ನು ಅಲ್ಲಿಂದ ಹೊರಗೆ ತಂದು ಇವತ್ತು ಅವ್ನಿಗೆ ಹನ್ನೆರಡು ವರ್ಷ, ಅವನು ಹಾಡ್ತಾನೆ, ಎಲ್ಲ ಮಾಡ್ತಾನೆ, ಎಲ್ಲರೂ ಆಶ್ಚರ್ಯ. ಅವನ ಮೇಲೆ I S C ಅವರು ಸ್ಟಡಿ ಮಾಡಿದರು.
ಹ್ಞೂ
ಸ್ಟಡಿ ಮಾಡಿ ಈ ಎ ಐ ರೋಬೋಟ್ಸ್ ಇರುತ್ತಲ್ಲ, ಇಂತಹ ಸ್ಪೆಷಲ್ ಮಕ್ಕಳ ಜೊತೆ ಯಾವ ರೀತಿ ಇದು ಮಾಡಬೇಕು, ವರ್ತಿಸಬೇಕು ಅನ್ನೋದಕ್ಕೆ ಒಬ್ಬ ಮಗು ಬೇಕಿತ್ತಲ್ಲ, ಅದನ್ನು ಅವನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನನ್ನ ಮಗನ ಕರ್ಕೊಂಡು ಹೋದ್ರು. ಸೊ ಅವನ್ನ ಅಲ್ಲಿಂದ ಇಲ್ಲಿ ತರೋದಕ್ಕೆ ನನ್ನ ಹೆಂಡತಿ ಮಾಡಿರೋ ಶ್ರಮನೇ ತುಂಬ ಇದೆ. ಅವಳ ಜೊತೆ ಒಂದು ಸಾಥ್ ಕೊಡೋದಕ್ಕೆ ನಾನು ಜೊತೆಗಿರಬೇಕಿತ್ತಲ್ಲ.
ಕರೆಕ್ಟ್ ಕರೆಕ್ಟ್.
ಈ ನಿರ್ಧಾರಗಳಿಂದ ಯಾವ ನೀವು ಹೇಳ್ ನೀವೇನು ನೋಡ್ತಿದ್ದೀರಾ ಸಿನಿಮಾ ಮಾಡಿಲ್ಲ ಅಂತೇಳಿ, but I am saying I am so lucky that ಮಕ್ಕಳ ಬೆಳವಣಿಗೆಯನ್ನು ನೋಡದೇ ಇರುವಂಥ ಎಷ್ಟೋ ತಂದೆಯರಿದ್ದಾರೆ.
ಜೊತೆಗೆ ಇದ್ದಾರೆ ಇದ್ದಾರೆ ಹೌದು. ಸ್ಪೆಂಡ್ ಮಾಡೋಕ್ಕಾಗಲ್ಲ, ಗೊತ್ತಿರಲ್ಲ.
ಅವ್ರಿಗೆ ಮಕ್ಕಳು ದೊಡ್ಡವರಾಗಿದ್ದ ಗೊತ್ತಿಲ್ಲ.
ಹೌದು, ನಿಜ.
ನಾನು ಲಿಟ್ರಲಿ ಅವ್ನು ಸ್ನಾನ ಮಾಡಿಸ್ಕೊಂಡು ಅವ್ನು ಇದು ಮಾಡಿಸಿ ಸ್ಕೂಲಿಗೆ ತಗೊಂಡೋಗಿ ಸ್ಕೂಲ್ ಮುಗಿಸ್ಕೊಂಡಾದ್ಮೇಲೆ ಅವನ್ನ ಈಗಲೂ ನನ್ನ ಮಗನ ಸ್ಕೂಲಿಗೆ ಹೋಗಿ ಬಿಡಿಸ್ಕೊಂಡು ನನ್ನ ಮನೆಗೆ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಇದ್ರಿ ಕರ್ಕೊಂಬಂದು ಹ್ಞೂ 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 ಪ್ರೋಸೆಸ್ಸು.
ಸೊ ಈ ಒಂದು ಗ್ರೇ ಇದಿದೆಯಲ್ಲ, ಸುಖ ಇದೆಯಲ್ಲ, ಆ ಸುಖಕ್ಕೆ ಆ ದುಃಖ ಇರುತ್ತೆ ಅಷ್ಟೇ.
ಹ್ಞೂ
So it's a balance ಅಷ್ಟೇ, ನೀವು ನೋಡೋ ಮೈಂಡ್ಸೆಟ್ಟಲ್ಲಿರುತ್ತೆ.
correct, ಬ್ಯಾಲೆನ್ಸ್. ಹ್ಞೂ ಸಿನಿಮಾ ರಂಗದಲ್ಲಿ ನೀವು ಅಂದ್ಕೊಂಡಂಗೆ ತಾರತಮ್ಯ ಅನ್ನೋದು ಇದೆಯಾ?
ಸಿನಿಮಾ ರಂಗದಲ್ಲಿ ಒಂದೇ ತಾರತಮ್ಯ ಇದೆ ಸರ್.
ಹ್ಞೂ
ಅದು ನೀವು ಕಾಸು ತಂದರೆ ನೀವು ಶ್ರೇಷ್ಠ ಕುಲದವನು, ನೀವು ಕಾಸು ತರದೇ ಇದ್ದರೆ ನೀವು ಅತ್ಯಂತ ಕೆಳ ಜಾತಿಗೆ ಸೇರಿದವ್ರು, ನಿಮ್ಮನ್ನು ಹಾಗೆ ತುಳಿದಾಕ್ತಾರೆ.
ಹ್ಞೂ
ಸೊ ನನಗೆ ಒಬ್ಬ ನಿರ್ಮಾಪಕರು ಹೇಳಿದ್ರು, ಅವ್ರ ಹೆಸರು ಹೇಳಿದ್ರ ಸರಿ ಇರಲ್ಲ, ಅವ್ರು ಒಂದು ಸತಿ ನಂಗೆ ಹೇಳಿದರು, ನಾನು ಅಂಬೇಡ್ಕರ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾಗೆ ಹೇಳ್ತಾರೆ, ಡೈರೆಕ್ಟ್ರೇ ನೀವು ಪ್ರಾಮಿಸ್ ಮೀ that Ambedkar ಮತ್ತು ಅವ್ರ ವಿಚಾರಧಾರೆಗಳ ಬಗ್ಗೆ ಸಿನಿಮಾ ಮಾಡಿದರೆ ನನಗೆ ಕಾಸು ಬರುತ್ತೆ ಅಂತ ನಾನು ಇಡೀ ಸ್ಕ್ರೀನ್ನ ಬ್ಲೂ ಮಾಡಿಬಿಡ್ತೀನಿ ಅಂತ.
ಓಕೆ. ಹಾಂ ಹ್ಞೂ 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 ಬ್ಲೂ ಸ್ಕ್ರೀನ್ ಮಾಡಿಬಿಡ್ತೀನಿ.
ಅಂದರೆ ವೈಟ್ ಸ್ಕ್ರೀನ್ ಅಲ್ಲ, ಬ್ಲೂ ಸ್ಕ್ರೀನ್ ಮೇಲೆ ನಾವು ಸಿನಿಮಾ ಹಾಕೋಣ ಅನ್ನೋದನ್ನು ಹೇಳಿದರು.
ಹ್ಞೂ ಹ್ಞೂ
ಸೊ ಇದೆ ನಮ್ಮಲ್ಲಿ ಜನರು ಮಾತಾಡ್ತಾರೆ ತುಂಬ, ಅಂದರೆ ಈಗ ತಮಿ ತೆಲುಗು ತಮಿ ತಮಿಳು ಮಲಯಾಳಮಲ್ಲಿ ಬಂದಾಗ ಅದಕ್ಕೆ ಸುಳ್ಳು ಹೇಳಬಾರ್ದು, ಪ್ರೇಕ್ಷಕರ ಸಪೋರ್ಟ್ ತುಂಬ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಆ ಪ್ರೇಕ್ಷಕರು ತುಂಬ ಲೇಟಾಗಿ ಬರ್ತಾರೆ, ಆಮೇಲೆ ಅದನ್ನು ಓ ಟಿ ಟಿಯಲ್ಲಿ ನೋಡ್ಬೇಕಾರೋ ಟಿ ವಿಯಲ್ಲಿ ನೋಡ್ಬೇಕಾರೋ ಹಾಡಿ ಹೊಗಳ್ತಾರೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಯಾ ಯಾವ ಮಟ್ಟಕ್ಕೆ ಜಟ್ಟ ಆಗಲಿ ಅಮರಾವತಿ ಆಗಲಿ ಇದು ತಗೋತು, ಏನದು ಪ್ರೇಕ್ಷಕರ ರಿವ್ಯೂ ತಗೋತು, ಆ ಮಟ್ಟಕ್ಕೆ ಆಡಿಯನ್ಸು ಬರಲಿಲ್ಲ.
ಹ್ಞೂ ಹ್ಞೂ Correct.
I am not saying ನಾನು ಗ್ರೇಟ್ ಫಿಲ್ಮ್ ಮಾಡ್ತೀನಿ, ಬಟ್ ಎಲ್ಲೋ ಒಂದು ಕಡೆ ಆ ಬ್ಯಾಲೆನ್ಸು ಇಲ್ಲಿ ಮಾತು ಬಂದಿದೆ, ಅದಕ್ಕಿಷ್ಟು ಹಣ ಬಂದಿದೆ ಅನ್ನೋದು ಒಂದು ಇದಾಗಿರಬೇಕಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ನನ್ನ ಹಾಗೆ ನನ್ನ ಮಾರ್ಕೆಟಿಂಗ್ ಸ್ಕಿಲ್ಸಿನ ತಪ್ಪುಗಳು ಇವೆ, ಎಲ್ಲ ಇದೆ, but in spite of that ಅದೊಂದು ಬ್ಯಾಲೆನ್ಸ್ ಆಗಬೇಕಿತ್ತು.
ಹ್ಞೂ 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 ಹ್ಞೂ
ನಾನು ಇತ್ತೀಚೆಗೆ ಇನ್ನು ಹೆಬ್ಬುಲಿ ಕಟ್ ಅಂತ ಒಂದು ಸಿನಿಮಾ ಬಂತು, ಸಿನಿಮಾ ರಿಲೀಸ್ ಆಯಿತು, ನಾನು ಥಿಯೇಟ್ರಲ್ಲಿ ನೋಡಿದೆ, ಎಲ್ಲ ಹಾಡಿ ಹೊಗಳಿದೆ, ಎಲ್ಲ ಮಾಡಿದೆ, ಯಾರಿಗೂ ಗೊತ್ತಿಲ್ಲ ಸಿನಿಮಾ ಏನು ಅಂತ.
ಹೌದು ಹೌದು
ಅಮೆಜಾನ್ನಲ್ಲಿ ಬಂತು, ಈಗ ಡಿಸ್ಕಷನ್ ಆಗ್ತಾಯಿದೆ. ಮೊನ್ನೆ ಯಾರೋ ಆರ್ಟಿಕಲ್ ಬರೆದಿದ್ದಾರೆ ಪೇಪರಲ್ಲಿ, ಈಗ ಡಿಸ್ಕಷನ್ ಆಗ್ತಾಯಿದೆ, ಅದ್ರ ಬಗ್ಗೆ ಚರ್ಚೆ ಆಗ್ತಾಯಿದೆ, ಎಲ್ಲ ಹಾಗೆ ಆಗ್ತಾ ಇರುತ್ತೆ.
ಹೌದು ಹೌದು ಆಗ್ತಾಯಿದೆ ಅಂತ. ಕೆಲವು ಸಿನಿಮಾಗಳು ಹಂಗೆ. ಹ್ಞೂ
ಸೊ ಈಗೇನಾಗತ್ತೆ, ಒಬ್ಬ ಪ್ರೊಡ್ಯೂಸರು ನನ್ನನ್ನು ನೋಡಬೇಕಾದ್ರೆ ಇವನಿಗೆ ಬುದ್ಧಿ ಇದೆ, ಇವನಿಗೆ ಅಂದರೆ ನಮ್ಮಂಥ ಡೈರೆಕ್ಟ್, ನನ್ನ ಹೆಸರು ನಾನು ಹೇಳ್ಬೋದು, ಹೆಬ್ಬುಲಿ ಕಟ್ ಡೈರೆಕ್ಟ್ ಆಗಿರ್ಬೋದು, ಇವನಿಗೆ ಬುದ್ಧಿ ಇದೆ, ಇವನಿಗೆ ಒಳ್ಳೆಯದಿದೆ, ಬಟ್ ಇವನ ಹತ್ರ ನಂಗೆ ಹಣ ಬರಲ್ಲ, ಇವನು ಫೋನ್ ಎತ್ತದಿದ್ದರೆ ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇದಾಗ್ತಿರತ್ತೆ.
ಹಣ ಒಳ್ಳೆಯದು ಅಷ್ಟೇ ಇದ್ದಾರೆ.
ಒಂದದು ನಾನು ಹೇಳ್ತಿರೋದು. ಎರಡನೇದು, ಸಿಮ್ ಸಿನಿಮಾದಲ್ಲಿ ಇರೋರು ಕೂಡ ಸಾಮಾಜಿಕ ವ್ಯಕ್ತಿಗಳಾಗಿದ್ದರಿಂದ ಸಮಾಜದ ಒಳ್ಳೆತನ, ಸಮಾಜದ ಹುಳುಕುಗಳೆಲ್ಲವೂ ಅವರಲ್ಲೂ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಸಿನಿಮಾ ಕ್ಷೇತ್ರವನ್ನು ನಾವು ಸಪ್ರೇಟಾಗಿ ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಒಂದು ಶಾಲೆಯಲ್ಲಿ ಯಾವ ಮಟ್ಟದ ಕಾಸ್ಟಿಸಮ್ ಇರುತ್ತೋ ಸಿನಿಮಾ ಕ್ಷೇತ್ರದಲ್ಲೂ ಅದು ಹಾಗಿರುತ್ತೆ.
ಹೌದು. ಹ್ಞೂ
ಅಲ್ಲೂ ಯಾವ ರೀತಿಯ ಪೊರೆ ಇರುತ್ತೋ ಇಲ್ಲೂ ಇದೇ ರೀತಿಯ ಪೊರೆ ಇರುತ್ತೆ. ಅಲ್ಲೂ ಯಾವ ರೀತಿಯಾದ ಕಕ್ಕುಲಾತಿ ವಾತ್ಸಲ್ಯ ಇರುತ್ತೆ, ಇಲ್ಲೂ ಇದೆ.
ಇರ್ತದೆ. ಹ್ಞೂ
ನಾನು ತುಂಬ ಪ್ರೀತಿ ವಾತ್ಸಲ್ಯ ತೋರಿಸಿದವ್ರನ್ನ ನೋಡಿದ್ದೀನಿ, ಮತ್ತು ಏ ಛೀ ಅಂಥವ್ನು ಅಂತ ಹೇಳಿರೋದನ್ನು ಕಿವಿಯಾರೆ ಕೇಳಿದ್ದೀನಿ. ಆಮೇಲೆ ನಾವು ಅಂಥವ್ರು ಅಂತ ಗೊತ್ತಾದಾಗ ಏ ಸರ್ ಸಾರಿ ಸರ್ ಅಂತ ಹೇಳಿದ್ರು ಇದೆ, ಅವೆಲ್ಲ ಇದೆ.
ಆಯ್ತು. ಈ
ಬಟ್ I think ಅದೆಲ್ಲ part and parcel of life ಅಷ್ಟೆ.
ಎಸ್ ಸರ್, ಗುಂಪುಗಾರಿಕೆ ಬಗ್ಗೆ ಏನು ಹೇಳ್ತೀರಿ ಸಿನಿಮಾ ರಂಗದಲ್ಲಿ?
ಇಲ್ಲ ಸರ್, ಎಲ್ಲ ಹಾಂ ಅದು ಆಗಬಾರ್ದು ಅಂತ ನನ್ನ ಇದು ಇದೆ, ಒಂದು ಹಂತದ ಇದರಲ್ಲಿದೆ.
ಆ ಗ್ಯಾಂಗ್, ಈ ಗ್ಯಾಂಗ್, ಸಮ್. ಹ್ಞೂ ಹ್ಞೂ ಹ್ಞೂ
ಯಾಕೆ ಬೇಕು ನನ್ನ ನನ್ನ ವೈಯಕ್ತಿಕವಾಗಿ ಅದ್ರ ನಂಗೆ ಗೊತ್ತಿಲ್ಲ ಯಾರಿಗಾದ್ರೂ ತಪ್ಪಾಗಿ ಇದು ಮಾಡಿದ್ರೆ, but I always feel that whenever I look at someone and ಅವ್ರ ವರ್ಕ್ ಇಷ್ಟ ಆದರೆ ನಂಗೆ ಅವ್ರು ತುಂಬ ಇಷ್ಟ ಆಗ್ತಾರೆ. ಸೊ ನಾನೇ ಎಷ್ಟೋ ಸಲ ಅಪ್ರೋಚ್ ಮಾಡಿದ್ದಿದೆ, ಎಲ್ಲ ಮಾಡಿದ್ದಿದೆ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಇಷ್ಟ ಆಗಿದ್ದವರು ನನ್ನ ಹತ್ರ ಸೇರಿಸ್ಕೊಂಡು ನಮ್ಮ ಜೊತೆ ವರ್ಕ್ ಮಾಡಿದವರು ಇದ್ದಾರೆ.
ಹ್ಞೂ
ಏನಿಲ್ಲ ಅಂದ್ರೆ ನೀವು ಒಂದು ಐಡಿಯಾ ಹೇಳಿದ್ರೆ ನಾನು ಬಾಸ್ಕ್ ಮಾಡ್ಕೊಂಡು ಇನ್ನೊಂದು ಐಡಿಯಾ ಹೇಳ್ತೀನಲ್ಲ ಸರ್, ತಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇನ್ನು ಕೆಲವ್ರಿಗೆ ಏನಾಗುತ್ತೆ, ಅದೊಂಥರ ಸೇಫ್ ಝೋನ್ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಈ ಒಂದು ಗುಂಪಲ್ಲಿ ನಾವು ಸೇಫ್ ಆಗಿದ್ದೀವಿ, ಯಾರು ಹೊರಗಿನವ್ನು ಬಂದುಬಿಟ್ರೆ ಅದನ್ನ ಏನಾಗ್ಬಿಡುತ್ತೋ, ಅಟ್ಲೀಸ್ಟ್ ನಾನು ಇಲ್ಲಿ ನಾನು ಬಾಯ್ ಬಿಟ್ಟು ಎಲ್ಲೋ ಹೇಳ್ಬೋದು, ಇನ್ನು ಹೊರಗಡೆ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಿಂದಾಗಿ ಅದು ಒಂಥರದ ಇದಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬಟ್ ಇದೆಲ್ಲವೂ ಸಕ್ಸಸ್ ಮೇಲೆ ನಿಂತಿರುತ್ತೆ ಸರ್. ನಿಮಗೆ ಸಕ್ಸಸ್ ಇದ್ದರೆ ಗುಂಪಿರುತ್ತೆ.
ಕರೆಕ್ಟ್. ಎಸ್,
ಸಕ್ ಗುಂಪುಗಾರಿಕೆ ಸಕ್ಸಸ್ ಇಲ್ಲದೆ ಮಾಡಿದ್ರೆ ನಾನು ಒಪ್ಕೋತೀನಿ ಅದನ್ನು.
ಒಪ್ಕೋತೀನಿ, ಸಕ್ಸಸ್ ಹಿಂದೆ ಇರುತ್ತೆ.
ಸಕ್ಸಸ್ ಇಂದಾಗ ಗುಂಪುಗಳೆಲ್ಲ ಇದ್ದಾಗ ಅದು ನಡೀತಿರುತ್ತೆ.
ಹ್ಞೂ.
It's fine, ಅದೇನು ಮಾಡೋಕ್ಕಾಗಲ್ಲ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.